ಮಳೆ ಬೀಳ್ತಾ ಇರುವ ಕಾರಣದಿಂದ ಆ ದಿನ ವಸುಂಧರ ಕಾಲೇಜಿಗೆ ಬೇಗ ಬಂದ್ರು. ಕಾಲೇಜಿಗೆ ಬಂದು ನೋಡಿದಾಗ ಅಲ್ಲಿ ಮಕ್ಕಳು ಯಾರೂ ಬರ್ಲಿಲ್ಲ. ಅವರೇ ಮೊದಲು ಕಾಲೇಜಿಗೆ ಬಂದಿದ್ರು. ಏನು ಇವತ್ತು ಇಷ್ಟೊತ್ತಾದ್ರೂ ಯಾವ ಮಕ್ಕಳು ಕೂಡ ಕ್ಲಾಸಿಗೆ ಬರ್ಲೇ ಇಲ್ಲ. ಎಲ್ಲರಿಗೂ ಅಹಂಕಾರ ಜಾಸ್ತಿ ಆಗಿದೆ. ನನ್ ಮೇಲೆ ಎಲ್ರಿಗೂ ಕೋಪ ಇದೆ. ಯಾರು ಕೂಡ ಸರಿಯಾಗಿ ಓದ್ತಾ ಇಲ್ಲ. ಇವ್ರನ್ನ ಸರಿಯಾದ ದಾರಿಗೆ ತರ್ಬೇಕು ಅಂತ ನಾನು ಕೂಡ ಎಷ್ಟೇ ಪ್ರಯತ್ನ ಪಟ್ರೂ ಕೂಡ ಯಾರು ಸರಿಯಾಗಿ ಓದ್ತಾನೇ ಇಲ್ಲ. ಆ ಹಾಸಿನಿ ಮತ್ತು ವೆಣ್ಣಿಲ ಅವರಾದ್ರೂ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೆಗಿತಾರೆ ಅಂತ ನೋಡಿದ್ರೆ ಅವರು ಕೂಡ ಇವ್ರ ಜೊತೆ ಸೇರಿ ಹಾಳಾಗ್ತಿದ್ದಾರೆ. ಇನ್ನು ಸ್ವಲ್ಪ ಹೊತ್ತು ನೋಡ್ತೀನಿ, ಹಾಗೆ ಯಾರು ಬರದಿದ್ರೆ ನಾನು ಏನ್ ಮಾಡ್ಬೇಕು ಅದನ್ನ ಖಂಡಿತ ಮಾಡ್ತೀನಿ. ಹೀಗೆ ವಸುಂಧರ ಅವರ ವಿದ್ಯಾರ್ಥಿಗಳ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರು. ಅಷ್ಟರಲ್ಲಿ ಅಲ್ಲಿಗೆ ಸತೀಶ್ ಬಂದ. ನಮಸ್ತೆ ಮೇಡಮ್. ಆ ನಮಸ್ಕಾರ. ಏನ್ ಸತೀಶ್, ತುಂಬಾ ಆಶ್ಚರ್ಯವಾಗಿದೆ. ಇವತ್ತು ಎಲ್ಲರ್ಕಿಂತ ನೀನು ಮೊದಲು ಕ್ಲಾಸಿಗೆ ಬಂದಿದೀಯಾ? ಯಾಕೆ ನಿನ್ ಫ್ರೆಂಡ್ಸ್ ಯಾರು ಬರ್ಲಿಲ್ಲ? ಅದು ಏನೂ ಇಲ್ಲ ಮೇಡಮ್, ಕ್ಲಾಸ್ ರೂಮಿಗೆ ಬಂದ್ರೆ ಒಳ್ಳೆ ನಿದ್ರೆ ಬರುತ್ತೆ. ಈ ಚಳಿಗೆ ಒಳ್ಳೆ ನಿದ್ರೆ ಬರುತ್ತೆ ಅಲ್ವಾ, ಅದಕ್ಕೆ ಇಲ್ಲೇ ಬಂದು ನಿದ್ರೆ ಮಾಡೋಣ ಅಂತ ಬಂದೆ. ನೀವು ಹೇಗೋ ಪಾಠ ಸ್ಟಾರ್ಟ್ ಮಾಡ್ಲಿಕ್ಕೆ ಇನ್ನು ಸ್ವಲ್ಪ ಹೊತ್ತು ಆಗುತ್ತೆ ಅಲ್ವಾ, ಅದುವರೆಗೂ ನಾನು ಮಲಗಿ ನಿದ್ರೆ ಮಾಡ್ತೀನಿ. ಬಾಯಿ ಮುಚ್ಚು ಬಡವ, ನನ್ನತ್ರನೇ ಹೀಗೆ ಜೋಕ್ ಮಾಡ್ತಾ ಇದೀಯಾ? ನಿನಗೆ ಎಷ್ಟು ಧೈರ್ಯ ಕಣೋ. ನೀನು ನಿದ್ರೆ ಮಾಡ್ತಾ ಇದ್ರೆ ನಾನ್ ನಿನ್ಗೆ ಕಾವಲಾಗಿ ನಿಂತ್ಕೋಬೇಕಾ? ಮೊದ್ಲು ಕೈ ಚಾಚು, ಎರಡು ಬಾರಿಸ್ತೀನಿ, ಆವಾಗ ನಿನ್ನೊಳಗೆ ಇರುವ ನಿದ್ರೆ ಎಲ್ಲ ಹಾರಿ ಹೋಗ್ಬಿಡುತ್ತೆ. ಹೀಗೆ ವಸುಂಧರ ಮೇಡಮ್ ಸತೀಶಿಗೆ ಎರಡು ಬಾರಿಸಿದ್ರೇನೆ ಅವನ ನಿದ್ರೆ ಹೋಗೋದು ಅಂತ ಅವನ ಕೈಗೆ ಹೊಡಿತಾ ಇದ್ರು. ಆಗ ಇದ್ದಕ್ಕಿದ್ದಂಗೆ ಅವನ ಒಳಗಿದ್ದ ನಿದ್ರೆಯೆಲ್ಲ ಮಾಯವಾಯಿತು. ಹೀಗೆ ಪಾಠ ಹೇಳುವ ಸಮಯವಾಯಿತು. ಆದ್ರೆ ಅಲ್ಲಿ ಸತೀಶನನ್ನು ಬಿಟ್ಟು ಬೇರೆ ಯಾರೂ ಇರ್ಲಿಲ್ಲ. ಅದರಿಂದ ವಸುಂಧರನಿಗೆ ತುಂಬಾ ಕೋಪ ಬಂದಿತ್ತು. ಆ ಸಮಯದಲ್ಲಿ ವೆಣ್ಣಿಲ ಹಾಸಿನಿ ಅಲ್ಲಿಗೆ ಬಂದಿದ್ರು. ಅವರನ್ನು ನೋಡಿ ವಸುಂಧರ ಕಾಳಿಯ ರೂಪಕ್ಕೆ ಬಂದಿದ್ರು. ಇವಾಗ ನೀವು ಬಸ್ಕಿ ತೆಗೀರಿ, ಆಲಸ್ಯವಾಗಿ ಬಂದ್ರಲ್ವಾ? ಅದಲ್ಲ ಮೇಡಮ್, ಮಳೆ ಬರ್ತಾ ಇದೆ ಅಲ್ವಾ, ಅದಕ್ಕೇನೆ ಸ್ವಲ್ಪ ಲೇಟಾಗೋಯ್ತು. ಸಾಕು ನಿಲ್ಸಿ, ಮನೆಯಿಂದ ಎಷ್ಟೊತ್ತಿಗೋ ಹೊರಡಿದೀರಾ, ಆದ್ರೆ ರಸ್ತೆಯಲ್ಲಿ ಬಂದು ನಿಮ್ ನಾಟಕನೆಲ್ಲ ಆಡಿದೀರಾ, ಅದಕ್ಕೇನೆ ಇಷ್ಟೊಂದು ಲೇಟಾಗಿ ಕ್ಲಾಸಿಗೆ ಬಂದಿದ್ದೀರಾ. ಅದು ಹಾಸಿನಿ ಕಣ್ ನೋಡಿದ್ರೆ ಗೊತ್ತಾಗ್ತಿದೆಯಲ್ವಾ ಎಂತ ನಾಟಕ ಮಾಡ್ತಿದ್ದೀರಾ ಅಂತ. ಅಯ್ಯೋ ಮೇಡಮ್, ಹಾಗೆಲ್ಲ ಏನಿಲ್ಲ ಮೇಡಮ್, ರಾತ್ರಿಡೀ ಮಳೆ ಬರ್ತಾ ಇತ್ತಲ್ವಾ, ಆ ಶಬ್ದಕ್ಕೆ ನಾನು ಸರಿಯಾಗಿ ನಿದ್ರೆ ಮಾಡ್ಲಿಲ್ಲ. ಆಮೇಲೆ ನನ್ನ ಕಣ್ಣು ನೋಡ್ಲಿಕ್ಕೆ ನಮ್ಮ ತಂದೆ ರೀತಿ ಕಳ್ಳರ ಕಣ್ಣು ಅಂತ ಯಾವಾಗ್ಲೂ ಎಲ್ರೂ ಹೇಳ್ತಾ ಇರ್ತಾರೆ. ಸಾಕು ಸಾಕು, ನಿಲ್ಸಿ ನಿಮ್ ಮಾತ್ನ. ನೀವಿಬ್ರು ಬಸ್ಕಿ ತೆಗಿಬೇಕಾಗಿದೆ. ಸರಿ, ನೀವಿಬ್ರು ಬಸ್ಕಿ ಮಾಡಿ. ಹೀಗೆ ವಸುಂಧರ ಮೇಡಮ್ ಜೋರಾಗಿ ಬೊಬ್ಬೆ ಹಾಕಿ ಹೇಳಿದ್ರಿಂದ ಹಾಸಿನಿ ವೆಣ್ಣಿಲ ಇಬ್ಬರು ಬಸ್ಕಿಯನ್ನು ಮಾಡಿದ್ರು. ವೆಣ್ಣಿಲ ಹಾಸಿನಿ ಬಸ್ಕಿ ತೆಗೆಯುವುದನ್ನು ನೋಡಿ ವಸುಂಧರ ಒಳಗೊಳಗೆ ಸಂತೋಷ ಪಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದಲ್ಲಿ ರಾಮು ವಿನಯ್ ಕೂಡ ಮಳೆಯಲ್ಲಿ ನೆನೆಯುತ್ತಾ ಬಂದ್ರು. ನೀವು ಲೇಟಾಗಿ ಬಂದ್ರಲ್ವಾ, ಒಳಗ್ ಬರ್ಬೇಡಿ, ಅಲ್ಲೇ ಇರಿ. ಮೇಡಮ್, ನಾವು ಮಳೆಯಲ್ಲಿ ನೆನ್ಕೊಂಬಂದಿದೀವಿ, ಇನ್ನೂ ಇಲ್ಲೇ ನಿಂತಿದ್ರೆ ಆಮೇಲೆ ನಮ್ಗೆ ಜ್ವರ ಬರುತ್ತೆ, ಆಮೇಲೆ ನಮ್ಮಿಂದ ಆಗಲ್ಲ ಮೇಡಮ್.
ಯಾಕೆ ಆಗಲ್ಲ? ಇಷ್ಟೊತ್ತು ಮಳೆಯಲ್ಲಿ ಆಟಾಡ್ಕೊಂಡು ಬಂದ್ರೆ ಅಲ್ವಾ? ನೀವು ಲೇಟಾಗಿ ಬಂದಿದ್ದೀರಾ, ನನ್ನ ಪನಿಷ್ಮೆಂಟ್ ನಿಮಗೆ ಸಿಕ್ಕೇ ಸಿಗ್ಬೇಕು, ಅಲ್ಲೇ ನಿಂತ್ಕೊಳ್ಳಿ. ಅಯ್ಯೋ ದೇವ್ರೇ, ನಾನು ಮೊದಲೇ ಕ್ಲಾಸಿಗೆ ಬರೋದಿಲ್ಲ ಅಂತ ಹೇಳ್ದೆ, ಇವನೇ ಕರ್ಕೊಂಬಂದಿದ್ದು. ಇವಾಗ ನೋಡ್ದಾ ಈ ಮೆಂಟಲ್ ಟೀಚರ್ ಜೊತೆ ಸಿಕ್ಕಾಕೊಂಡು ಎಷ್ಟೊಂದು ಕಷ್ಟಪಡ್ತಾ ಇದ್ದೀವಿ ಅಂತ. ಲೇ ವಿನಯ್, ಏನೋ ಹೇಳ್ತಾ ಇದೀಯಾ? ನನ್ನನ್ನೇ ಮೆಂಟಲ್ ಟೀಚರ್ ಅಂತ ಹೇಳ್ತಾ ಇದೀಯಾ? ಇರು, ನಿನ್ನ ಏನ್ ಮಾಡ್ತೀನಿ ನೋಡು. ಹೀಗೆ ವಸುಂಧರ ಟೀಚರ್ ಅವರಿಬ್ಬರಿಗೂ ಸರಿಯಾಗಿ ಹೊಡಿತಾ ಇದ್ರು. ಆನಂತರ ಕ್ಲಾಸ್ ರೂಮ್ ಒಳಗೆ ಕೂಡ ಅವರನ್ನು ಬರಲು ಬಿಡದೆ ಬಾಗಿಲಲ್ಲೇ ನಿಲ್ಸಿದ್ರು. ಹೀಗೆ ಬಂದ ಮಕ್ಕಳಿಗೆಲ್ಲ ಪನಿಷ್ಮೆಂಟ್ ಅನ್ನು ಕೊಟ್ಟು ಅವರ ಪಾಡಿಗೆ ಅವರು ಪಾಠವನ್ನು ಮಾಡ್ತಾ ಇದ್ರು. ರಾಮು ವಿನಯ್ ಮಳೆಯಲ್ಲಿ ನೆನೆಯುತ್ತಾ ಬಾಗಿಲಲ್ಲೇ ನಿಂತುಕೊಂಡು ಅವರಿಬ್ಬರು, ಇವರಿಗೆ ಮಕ್ಕಳಿಲ್ಲ, ಇದ್ದಿದ್ರೆ ಅವರ ಬೆಲೆ ಏನು ಅಂತ ಗೊತ್ತಾಗ್ತಾ ಇತ್ತು. ಹೀಗೆ ನಮ್ಗೆ ಇಷ್ಟೊಂದು ಕಷ್ಟ ಕೊಟ್ಟು ಹಿಂಸೆ ಕೊಡ್ತಾ ಇರ್ಲಿಲ್ಲ. ಅವರಿಗೆ ಹುಚ್ಚಿಡ್ದಿದೆ ಕಣೋ, ಅದಕ್ಕೇನೆ ಅವರು ಈ ರೀತಿ ಆಡೋದು, ಅದು ಎಲ್ರಿಗೂ ಗೊತ್ತು. ಲೇ, ಏನೋ ಹೇಳ್ತಾ ಇದ್ದೀಯಾ? ಅವರಿಗೆ ಹುಚ್ಚಿಡ್ದಿದ್ಯಾ? ಹೌದು, ಅವರಿಗೆ ಹುಚ್ಚಿಡ್ದಿದೆ ಅಂತ ನಿನಗೆ ವಿಷಯ ಹೇಗೋ ಗೊತ್ತಾಯ್ತು? ಇಷ್ಟೊತ್ತು ಹುಚ್ಚಿಡ್ದು ತಾನೇ ಆಡ್ತಾ ಇದ್ದಿದ್ದು. ಲೇ, ನನ್ನ ಮನೆ ಪಕ್ಕ ಒಂದ್ ನಾಯಿ ಇದೆ ಕಣೋ, ಅದಕ್ಕೆ ಹುಚ್ಚಿಡಿದ್ರೆ ಹೀಗೇನೆ ಬೊಗಳ್ತಾನೆ ಇರುತ್ತೆ. ನಮ್ಮ ಸಂಗತಿ ಪರವಾಗಿಲ್ಲ, ಅಲ್ಲಿ ನೋಡು ವೆಣ್ಣಿಲ ಹಾಸಿನಿ ಎಷ್ಟೊಂದು ಕಷ್ಟಪಡ್ತಿದ್ದಾರೆ ಅಂತ. ಅವರು ಪಾಪ ಅಲ್ವಾ? ಈ ವಸುಂಧರ ಮೇಡಮ್ ಯಾವಾಗ್ಲೂ ಹೀಗೇನೆ, ನಾವೇ ಏನಾದ್ರೂ ಮಾಡ್ಬೇಕು. ನನಗೆ ಒಂದು ಆಲೋಚನೆ ಬಂತು. ಹಾಗೆ ಅಂತ ರಾಮು ಬಾಳೆಹಣ್ಣನ್ನು ತಿಂದು ಪಕ್ಕದಲ್ಲೇ ನಿಂತಿರುವ ಅವನ ಗೆಳೆಯನ ಬಳಿ ಕೊಟ್ಟ. ಅಲ್ಲ ಕಣೋ, ನಿನ್ಗೆ ಸ್ವಲ್ಪ ಆದ್ರೂ ಬುದ್ಧಿದ್ಯಾ? ನಾನು ಪಕ್ಕದಲ್ಲಿ ತಾನೇ ನಿಂತಿದ್ದೀನಿ, ನನಗೆ ಸ್ವಲ್ಪ ಕೊಡ್ಬಾರ್ದಾ? ಎಲ್ಲ ನೀನೇ ತಿಂದು ಖಾಲಿ ಮಾಡಿದೀಯಾ? ಏಯ್, ಮಾತಾಡಿದ್ದು ಸಾಕು ಕಣೋ, ನಾಳೆ ನಿನ್ಗೆ ಇನ್ನೊಂದು ಬಾಳೆಹಣ್ಣ ತಂದು ಕೊಡ್ತೀನಿ. ಇವಾಗ ಮಾತಾಡಿ ಸಾಕು, ಆ ಸಿಪ್ಪೆನ ತೆಗೆದು ಅಲ್ಲಿ ಮೇಡಮ್ ಪಕ್ಕ ಬಿಸಾಕು. ಏಯ್, ಯಾಕೋ ಈ ಹೆಂಗ್ಸು ಮೊದಲೇ ನಮಗೆ ಶಿಕ್ಷೆ ಕೊಟ್ಟಿದೆ, ನಾವು ಇಷ್ಟೊತ್ತು ಮಳೆಯಲ್ಲಿ ಕೂಡ ನೆಂದಿದ್ದೀವಿ. ಛೀ, ನಿನಗೆ ಇನ್ನೂ ಏನೂ ಗೊತ್ತಾಗ್ತಾ ಇಲ್ಲ, ಇವಾಗ ನೋಡಿ ಏನ್ ಮಾಡ್ತೀನಿ ಅಂತ. ಹಾಗೆ ಅಂತ ಹೇಳಿ ರಾಮು ಆ ಹಣ್ಣಿನ ಸಿಪ್ಪೆಯನ್ನು ವೆಣ್ಣಿಲನ ಕೈಗೆ ಕೊಟ್ಟ. ಏನೋ ಮಾಡ್ತಾ ಇದೀಯಾ? ಈ ಸಿಪ್ಪೆಯಿಂದ ನಾನೇನ್ ಮಾಡೋದು? ನೋಡು, ನಾನು ಹೇಳೋದ್ ಮಾತ್ರ ಕೇಳು. ವಸುಂಧರ ಮೇಡಮ್ ಪಕ್ಕದಲ್ಲೇ ಈ ಸಿಪ್ಪೆನ ಬಿಸಾಕು, ಆಮೇಲೆ ಏನ್ ನಡೀತದೆ ಅಂತ ನೋಡು. ಅವ್ರಿದ್ರ ಮೇಲೆ ಕಾಲಿಟ್ಟು ಕೆಳಗೆ ಬಿದ್ದು ಅವ್ರ ಸೊಂಟ ಎಲ್ಲ ಮುರಿತದೆ. ಆ ಕೆಲ್ಸನ ನಾನ್ಯಾಕ್ ಮಾಡ್ಬೇಕು? ಇವಾಗಷ್ಟೇ ನನ್ಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ, ನನ್ನಿಂದಾಗಲ್ಲ. ಹಾಗೆ ಅಂತ ಹೇಳಿದಾಗ ಆ ಸಿಪ್ಪೆನ ತೆಗೆದುಕೊಂಡು ರಾಮು ಅವರಿಬ್ಬರು ಬಸ್ಕಿಯನ್ನು ಹಾಕ್ತಾ ಇರುವಾಗ ಮೇಡಂ ಪಾಠ ಮಾಡ್ತಿರುವಾಗ ತೆಗೆದು ಸಿಪ್ಪೆನ ಒಳಗೆ ಬಿಸಾಕ್ದ. ವಸುಂಧರ ಮೇಡಂ ಪಾಠವನ್ನು ಮಾಡುತ್ತಾ ಆ ಕಡೆ ಈ ಕಡೆ ತಿರುಗುತ್ತಾ ಬಾಳೆಹಣ್ಣಿನ ಸಿಪ್ಪೆ ಮೇಲೆ ಕಾಲಿಟ್ಟು ಕೆಳಗೆ ಬಿದ್ರು. ಅಯ್ಯೋ ದೇವ್ರೇ, ಹೋಯ್ತಪ್ಪ ನನ್ ಸೊಂಟ. ಈ ಮಕ್ಳು ಬೇಕು ಬೇಕು ಅಂತ ನನ್ ಮೇಲೆ ಸೇಡ್ ತೀರ್ಸ್ಕೊಳ್ಳೋಕ್ಕೋಸ್ಕರ ಹೀಗೆ ಮಾಡಿದ್ದಾರೆ. ಏ ಹಾಸಿನಿ, ವೆಣ್ಣಿಲ, ನೀವೇ ತಾನೇ ಮಾಡಿದ್ದು? ಓಹೋ, ಏ ರಾಮು, ಇದೆಲ್ಲ ನಿಂದೇನಾ ಕೆಲ್ಸ? ಆಗ ವಿದ್ಯಾರ್ಥಿಗಳೆಲ್ಲ ಜೋರಾಗಿ ನಗ್ತಾ ಇದ್ರು. ಅಯ್ಯೋ, ನಾವೇಗೆ ಮಾಡೋದು? ನಾವು ಬಸ್ಕಿ ಮಾಡ್ತಾ ಇರುವಾಗ ಈ ಕೆಲ್ಸನ ಹೇಗೆ ಮಾಡಕ್ಕಾಗೋದು?
ಹೌದು ಮೇಡಮ್, ನಾವು ಕೂಡ ಮಳೆಯಲ್ಲಿ ನೆನೀತಾ ಇದ್ದೀವಿ. ನಾವು ಮಾತ್ರ ಹೇಗೆ ಮಾಡಲು ಸಾಧ್ಯ? ಮೇಡಮ್, ನೀವು ಒಡ್ದಿದ್ದೆಲ್ಲ ನಮ್ಮ ಕೈ ಹೆಂಗಾಗಿದೆ ನೋಡಿ. ಹಾಗಿರುವಾಗ ಸಿಪ್ಪೆನ ಎತ್ತಿ ಬಿಸಾಕಕ್ಕೆ ನಮ್ಮಿಂದ ಸಾಧ್ಯನಾ? ಎಲ್ಲರೂ ಹಾಗೆ ಹೇಳಿದಾಗ ವಸುಂಧರ ಏನು ಮಾಡಲು ಸಾಧ್ಯವಾಗದೆ ನಿಧಾನವಾಗಿ ಕುಂಟ್ಕೊಂಡೋಗಿ ಅವರ ಸೀಟಲ್ಲಿ ಕೂತ್ರು. ಆ ನಂತರ ಎಲ್ಲರನ್ನೂ ಕೂತ್ಕೊಳ್ಳಕ್ಕೆ ಕೂಡ ಹೇಳಿದ್ರು. ಹೀಗೆ ಎಲ್ಲರೂ ಬಂದು ಕ್ಲಾಸ್ ರೂಮಲ್ಲಿ ಕೂತ್ಕೊಂಡ್ರು. ಮಳೆ ಜೋರಾಗಿ ಬೀಳ್ತಾ ಇತ್ತು. ಅದು ಹಳೆಯ ಶಾಲೆಯಾದ ಕಾರಣ ನೀರು ನಿಧಾನವಾಗಿ ಒಳಗೆ ಬರಲಾರಂಭಿಸಿತ್ತು. ಇದನ್ನು ಗಮನಿಸಿದ್ರು ವಸುಂಧರ. ಇಲ್ಲಿ ನೋಡಿ ಮಕ್ಳೇ, ನನ್ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ನೀವೇ ಈ ಕೆಲಸ ಮಾಡಿದ್ದು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನೀವಾಗಿಯೇ ಒಪ್ಪಿಕೊಂಡ್ರೆ ಸರಿ, ಇಲ್ಲದಿದ್ರೆ ನಾನೇ ಎಲ್ರಿಗೂ ಪನಿಷ್ಮೆಂಟ್ ಕೊಡ್ತೀನಿ ಹಾಗೆ ಅಂತ ಹೇಳಿದಾಗ ವಿದ್ಯಾರ್ಥಿಗಳೆಲ್ಲ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಳ್ತಾ ಸೈಲೆಂಟ್ ಆಗಿ ಇದ್ರು. ನನಗೆ ಒಂದು ಸಂದೇಹ, ಒಂದು ವೇಳೆ ನೀವೇ ಬಾಳೆಹಣ್ಣನ್ನು ತಿಂದು ಸಿಪ್ಪೆಯನ್ನು ಹಾಕಿ ಅಲ್ಲಿ ಮರ್ತಿದ್ದೀರಾ ಏನೋ? ನಾನೇನು ಅಷ್ಟೊಂದು ಮರು ಇರುವವಳಲ್ಲ, ನೀನೇ ತಾನೇ ತಿಂದು ಹಾಕಿದ್ದು, ಒಪ್ಕೋ. ಮೇಡಮ್, ನನ್ನ ಮಾತು ಕೇಳಿ ಮೇಡಮ್, ನಾನು ಹಾಸಿನಿ ಬಸ್ಕಿ ಮಾಡ್ತಾ ಇದ್ದ ಅಲ್ವಾ? ನಾವು ಆ ಕೆಲಸನ ಹೇಗೆ ಮಾಡಲು ಸಾಧ್ಯ? ನೀವಾಗಿಯೇ ಬಂದು ತಪ್ಪನ್ನು ಒಪ್ಪಿಕೊಂಡ್ರೆ ಅಷ್ಟೇ, ನಾನು ಬಿಟ್ಬಿಡ್ತೀನಿ. ಇಲ್ಲದಿದ್ರೆ ಎಲ್ರಿಗೂ ನಾನು ಪನಿಷ್ಮೆಂಟ್ನ ಖಂಡಿತವಾಗಿ ಕೊಡ್ತೀನಿ. ನೀವೆಲ್ಲರೂ ಬಂದು ಕ್ಲಾಸ್ ರೂಮ್ ಒಳಗೆ ಬರ್ತಾ ಇರುವ ಈ ನೀರನ್ನು ತೆಗೆದು ಹೊರಗೆ ಉಯಿರಿ. ನೀವಾಗಿಯೇ ತಾನಾಗಿ ತಾನೇ ತಪ್ಪು ಮಾಡಿದ್ದು ಅಂತ ಒಪ್ಕೊಳ್ಳುವ ತನಕ ನಿಮ್ಗೆ ಈ ಪನಿಷ್ಮೆಂಟ್ ನಡೀತಾನೇ ಇರುತ್ತೆ. ಹೀಗೆ ವಸುಂಧರ ಮೇಡಮ್ ಕೋಪದಿಂದ ಪನಿಷ್ಮೆಂಟ್ ಅನ್ನು ಕೊಟ್ಟಾಗ ವಿದ್ಯಾರ್ಥಿಗಳೆಲ್ಲರೂ ಅವರ ಕೈಯಲ್ಲಿ ಸಣ್ಣ ಸಣ್ಣ ಪಾತ್ರೆಯನ್ನು ಇಟ್ಟುಕೊಂಡು ಸೋರ್ತಾ ಇರುವ ನೀರನ್ನೆಲ್ಲ ತೆಗೆದು ಹೊರಗೆ ಹಾಕ್ತಾ ಇದ್ರು. ಇದರಲ್ಲಿ ವೆಣ್ಣೆಲನಿಗೆ ತುಂಬಾ ಕಷ್ಟವಾಗಿತ್ತು. ಅಕ್ಕ, ಈ ಮಳೆ ನೀರ್ನ ಏನೇ ನಮ್ಮಿಂದ ಎತ್ತ ಕೇಳ್ತಾ ಇದ್ದಾರೆ? ಈ ಮೇಡಮ್ಗೇನು ಹುಚ್ಚ? ಇವ್ರನ್ನ ಹುಚ್ಚ ಹಾಸ್ಪಿಟ್ಲಿಗೆ ಮೊದಲು ಸೇರಿಸ್ಬೇಕು. ಇಲ್ ನೋಡಮ್ಮ, ಸ್ವಲ್ಪ ಮೆಲ್ಲೆ ಮಾತಾಡು. ಅವ್ರಿಗೆ ಮಾತ್ರ ಈ ವಿಷಯ ಗೊತ್ತಾಯ್ತು ಅನ್ಕೋ, ಆಮೇಲೆ ಅಷ್ಟೇ ನಮ್ನ ಕೊಂದು ಬಿಡ್ತಾರೆ. ಆ ಬಾಳೆಹಣ್ಣು ಸಿಪ್ಪನ್ನು ಎಸ್ತಿದ್ದು ಆ ವಿನಯ್ ತಾನೆ. ಹೀಗಿರುವಾಗ ನಮ್ಗ್ಯಾಕೆ ಶಿಕ್ಷೆ? ನಾವು ಬರೋದು ಓದ್ಲಿಕ್ಕೆ, ಅದನ್ನ ಬಿಟ್ಟು ಇಲ್ಲಿ ಈ ರೀತಿ ಕೆಲಸ ಮಾಡ್ಲಿಕ್ಕೆ ಅಲ್ಲ ಅಕ್ಕ. ಹಾಸಿನಿ ವೆಣ್ಣಿಲ ಹೀಗೆ ಮಾತಾಡ್ತಾ ಇರುವಾಗ ವಸುಂಧರ ಟೀಚರ್ ಬಂದು ಅವರಿಬ್ಬರನ್ನು ಹೊಡೆದ್ರು. ಮತ್ತೆ ಮತ್ತೆ ಮಾತಾಡ್ತಾನೆ ಇದ್ದೀರಾ? ನೀವು ಮಾತಾಡೋದನ್ನ ನೋಡಿದ್ರೆ ನೀವೇ ಆ ಕೆಲಸ ಮಾಡಿದ್ದು ಅನ್ಸುತ್ತೆ. ಯಾಕೆ ಅಂದ್ರೆ ಹೆಂಗಸರಿಗೆ ಹೆಂಗಸರ್ ತಾನೇ ಶತ್ರು, ಗಂಡಸರು ಕೂಡ ಮಾಡ್ಬೋದಲ್ಲ ಮೇಡಮ್. ನೀವು ನಮ್ಮನ್ನ ನೋಡಿ ಏನೇನೋ ಹೇಳ್ತಾ ಇದ್ದೀರಾ. ದಯವಿಟ್ಟು ನಮ್ಮನ್ನ ಬಿಟ್ಬಿಡಿ, ನಾವು ಯಾವ ತಪ್ಪು ಮಾಡ್ಲಿಲ್ಲ. ಹೀಗೆ ಹಾಸಿನಿ ಮೇಡಮ್ ಬಳಿ ಬೇಡಿಕೊಳ್ತಾ ಇದ್ಲು. ಮಳೆ ನೀರು ಜಾಸ್ತಿ ಆಗ್ತಾ ಇತ್ತು. ನೀರೆಲ್ಲ ಶಾಲೆಯ ಒಳಗೆ ಬರ್ತಾ ಇತ್ತು. ಎಲ್ಲರೂ ಮಳೆ ನೀರಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅಂತ ಒಬ್ಬರಿಗೊಬ್ಬರು ಕೈ ಇಟ್ಕೊಂಡಿದ್ರು. ಎಲ್ಲರೂ ಒಬ್ಬರಿಗೊಬ್ಬರು ಕೈ ಇಟ್ಕೊಳ್ಳಿ, ಇಲ್ಲದಿದ್ರೆ ಒಬ್ರು ಕೈ ಬಿಟ್ರು ಕೂಡ ಯಾರಾದ್ರೂ ಒಬ್ರು ಕೊಚ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ನಾವು ಎಲ್ಲಿರ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಹಾಸಿನಿ, ಗಟ್ಟಿಯಾಗಿ ಇಟ್ಕೋ. ಆ ಸರಿ ಅಕ್ಕ. ಲೇ ವಿನಯ್, ನನ್ ಕಾಲ್ ಯಾಕೋ ಕೆರಿತಾ ಇದೆ, ಸ್ವಲ್ಪ ಕೆರ್ಕೊಳ್ಳ. ಲೇ, ಕೈ ಬಿಟ್ಟೆ ಅಂದ್ರೆ ಆಮೇಲೆ ಅಷ್ಟೇ, ನೀನು ಕೊಚ್ಕೊಂಡು ಹೋಗ್ತಾ ಇರ್ತೀಯ.
ವಿದ್ಯಾರ್ಥಿಗಳೆಲ್ಲ ಒಬ್ಬರ ಕೈಯನ್ನು ಒಬ್ಬರು ಹಿಡ್ಕೊಳ್ತಾ ಇದ್ರು. ವಸುಂಧರಾ ಮೇಡಮ್ ಕೂಡ ಸತೀಶ್ ಕೈಯನ್ನು ಹಿಡ್ಕೊಂಡಿದ್ರು. ಸತೀಶ್, ಸ್ವಲ್ಪ ಅಲುಗಾಡದೆ ಸರಿಯಾಗಿ ನಿಂತ್ಕೊಳ್ಳೋ ಹಾಗೆ ಅಂತ ಅವರ ಕೈಯಲ್ಲಿರುವ ಬೆತ್ತದಲ್ಲಿ ಅವನನ್ನು ಹೊಡೆದ್ರು. ಆಗ ಹಾಸಿನಿ, ಅಕ್ಕ ನೋಡ್ದ ಈ ಮೇಡಮ್ಗೆ ಎಷ್ಟೊಂದು ಅಹಂಕಾರ ಅಂತ. ಎಲ್ಲರೂ ನನ್ನ ಏನೇನೋ ಹೇಳ್ತಾ ಇದ್ದೀರಾ, ನನ್ಗೆ ಕಿವಿ ಚೆನ್ನಾಗಿ ಕೇಳಿಸ್ತಾ ಇದೆ. ನಾನ್ ನಿಮ್ನ ಸುಮ್ನೆ ಬಿಡೋದಿಲ್ಲ. ನಾನು ಎಲ್ಲರನ್ನ ನೆನ್ಪಲ್ಲಿಟ್ಕೊಂಡಿದ್ದೀನಿ, ಯಾರನ್ನ ಕೂಡ ನಾನು ಸುಮ್ನೆ ಬಿಡೋದಿಲ್ಲ. ಆ ಮಳೆಯಲ್ಲಿ ಕೂಡ ವಸುಂಧರಾ ಮೇಡಮ್ ಎಲ್ಲರನ್ನೂ ಬೈತಾ ಇದ್ರು. ಹಾಗೆ ಬೈತಾ ಇರುವಾಗ ಎಲ್ಲರೂ ವಸುಂಧರಾ ಮೇಡಮ್ ಅನ್ನು ನೋಡ್ತಾನೆ ನಿಂತಿದ್ರು. ಹೀಗಿರುವಾಗ ಸತೀಶ್ ತುಂಬಾ ಕೋಪದಿಂದ ವಸುಂಧರಾ ಮೇಡಮ್ ಕೈ ಬಿಟ್ಬಿಟ್ಟ. ಅಷ್ಟೇ, ವಸುಂಧರಾ ಮೇಡಮ್ ಆ ಮಳೆ ನೀರಲ್ಲಿ ಕೊಚ್ಕೊಂಡು ಹೊಡ್ಕೊಂಡೋಗ್ತಾ ಇದ್ರು. ಲೇ ಸತೀಶು, ನನ್ ಕೈಯೇ ಬಿಟ್ಬಿಟ್ಟ, ಇರೋ ನನ್ ಯಾರು ಅಂತ ನಿಂಗೆ ತೋರಿಸ್ತೀನಿ, ನಾನ್ ನಿನ್ನ ಸುಮ್ನೆ ಬಿಡೋದಿಲ್ಲ ಹಾಗೆ ಅಂತ ನೀರಲ್ಲಿ ಕೊಚ್ಕೊಂಡೋಗ್ತಾ ಇದ್ರು. ಅದನ್ನು ನೋಡಿದ ವಿದ್ಯಾರ್ಥಿಗಳೆಲ್ಲ ವಸುಂಧರಾ ಮೇಡಮ್ ಅನ್ನು ನೋಡಿ ಜೋರಾಗಿ ನಗ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಮಳೆ ನಿಧಾನವಾಗಿ ಕಡಿಮೆಯಾಯಿತು. ಮಳೆ ನೀರಿನ ಪ್ರವಾಹ ಕೂಡ ನಿಂತೋಯಿತು. ಇನ್ನೊಂದು ಕಡೆ ಮಕ್ಕಳೆಲ್ಲ ನೋಡಿದಾಗ ವಸುಂಧರಾ ಮೇಡಮ್ ಕೂದಲೆಲ್ಲ ಕೆದರ್ಕೊಂಡು ಅಲ್ಲಲ್ಲಿ ಬಟ್ಟೆ ಎಲ್ಲ ಹರಿದೋಗಿ ಒಂದ್ ಮರದ ಮೇಲೆ ಹತ್ತಿ ಕೂತಿರುವುದನ್ನು ನೋಡಿದ್ರು. ಎಲ್ಲರೂ ವಸುಂಧರಾ ಮೇಡಮ್ ಅನ್ನು ನೋಡಿ ಜೋರಾಗಿ ನಗ್ತಾ ಇದ್ರು. ಹುಚ್ಚು ಹುಚ್ಚು ಚೇಷ್ಟೆಗಳನ್ನ ಮಾಡಿದ್ರೆ ಹೀಗೇನೆ ಆಗೋದು. ಆ ದೇವ್ರು ಅವರಿಗೆ ತಕ್ಕ ಶಿಕ್ಷೆಯನ್ನೇ ಕೊಟ್ಟಿದ್ದಾನೆ. ಮತ್ತೆ ಕೋಲ್ ತೆಗೆದು ನಮಗೇನೆ ಹೊಡಿತಾ ಇದ್ದಾರೆ, ಇವರಿಗೆಲ್ಲ ಹೀಗೇನೆ ಆಗ್ಬೇಕು. ಇವಾಗ ಎಲ್ಲರೂ ನಗ್ತಾ ಇದ್ದಿದ್ದು ಸಾಕು, ನಾಳೆ ಅವ್ರ ಕೈಯಿಂದನೇ ನಾವು ಪಾಠವನ್ನು ಕೇಳಿಸ್ಕೋಬೇಕು. ಸರಿ, ಎಲ್ಲರೂ ಬನ್ನಿ, ಒಂದೊಂದು ಕೈ ಹಿಡಿದು ಅವ್ರನ್ನ ಕಾಪಾಡೋಣ. ವೆಣ್ಣಿಲ ಹೇಳಿದಾಗ ಎಲ್ಲ ಮಕ್ಕಳು ಹೋಗಿ ವಸುಂಧರಾ ಮೇಡಮ್ ಅನ್ನು ಕಾಪಾಡಿದ್ರು. ವಸುಂಧರಾ ಮೇಡಮ್ ಮಾತ್ರ ಏನೂ ಮಾತನಾಡದೆ ಅವರ ಸಹಾಯದಿಂದ ಮುಂದಕ್ಕೆ ಹೋಗ್ತಾ ಇದ್ರು. ಚಂದ್ರಯ್ಯ ಕೈಯಲ್ಲಿ ಕೊಡೆಯನ್ನು ಹಿಡಿದುಕೊಂಡು ತನ್ನ ಸಣ್ಣ ಮಗಳಾದ ಹಾಸಿನಿಯನ್ನು ಕರೆಯಲೆಂದು ಹೊರಡ್ತಾ ಇದ್ದಾಗ ಅಕ್ಕ ವೆಣ್ಣಿಲ ಬಂದು, ಅಪ್ಪ ಮಳೆ ಬರುವ ಹಾಗಿದೆ, ನೀವು ಎಲ್ಲಿ ಹೊರಡ್ತಾ ಇದ್ದೀರಾ? ನೀವು ಮನೆಯಲ್ಲೇ ಇರಿ, ತಂಗಿನ ನಾನೋಗಿ ಕರ್ಕೊಂಬರ್ತೀನಿ. ಇಲ್ಲಮ್ಮ, ಪರವಾಗಿಲ್ಲ, ಇವತ್ತು ನಾನೇ ಹೋಗಿ ನಿನ್ ತಂಗಿನ ಕರ್ಕೊಂಬರ್ತೀನಿ. ನಿನಗೆ ಒಂದು ವಿಚಾರ ಯೋಚನೆ ಇದೆಯಾ? ನಿನ್ ತಂಗಿ ಸಣ್ಣವಳಿದ್ದಾಗ ಶಾಲೆಗೆ ಹೋಗುವಾಗ ನಾನೇ ಬೆಳಿಗ್ಗೆ ಅವಳನ್ನ ಕರ್ಕೊಂಡೋಗಿ ಶಾಲೆಯಲ್ಲಿ ಬಿಟ್ಟು ಸಂಜೆ ಶಾಲೆಯಿಂದ ಮನೆಗೆ ಕರ್ಕೊಂಬರ್ತಿದ್ದೆ. ಇವಾಗ ತುಂಬಾ ವರ್ಷಗಳ ನಂತರ ನಿನ್ ತಂಗಿ ಪಟ್ನದಿಂದ ಬರ್ತಾ ಇದ್ದಾಳೆ, ಇವಾಗ ನಾನೇ ಹೋಗಿ ಕರ್ಕೊಂಬರ್ತೀನಿ. ಸರಿಯಪ್ಪ, ನೋಡ್ಕೊಂಡು ಹುಷಾರಾಗಿ ಹೋಗಿ ಬನ್ನಿ ಹಾಗೆ ಅಂತ ಹೇಳಿದಾಗ ಚಂದ್ರಯ್ಯ ಮನೆಯಿಂದ ರಸ್ತೆಯಲ್ಲಿ ಸಿಗುವವರ ಜೊತೆಯೆಲ್ಲ ಮಾತಾಡ್ಕೊಂಡು ತುಂಬಾ ಸಂತೋಷದಿಂದ ಹೋದ್ರು. ಮಗಳ ಬಟ್ಟೆಯನ್ನು ನೋಡಿದ ತಕ್ಷಣ ಅವರಿಗೆ ಕೋಪ ಬಂದ್ರೂ ಕೂಡ ಮಗಳ ಎದುರಿನಲ್ಲಿ ಏನೂ ತೋರಿಸಿಕೊಳ್ಳದೆ ಮೌನವಾಗೇ ಇದ್ರು. ಅಪ್ಪ ಹೇಗಿದ್ದೀರಪ್ಪ, ಚೆನ್ನಾಗಿದ್ದೀರಾ? ಆ, ನಾನ್ ಚೆನ್ನಾಗಿದ್ದೀನಮ್ಮ. ಹೌದು, ನೀನೇಗಿದ್ದೀಯಾ? ಏನಮ್ಮ ಪೂರ್ತಿಯಾಗಿ ನೀನು ಬದಲಾಗಿದ್ದೀಯಾ?
ಅಯ್ಯೋ ಅಪ್ಪ, ಪಟ್ನದಲ್ಲಿ ಎಲ್ರೂ ಹೀಗೇನೆ ಡ್ರೆಸ್ ಮಾಡ್ಕೊಂಡು ಹೀಗೇನೆ ಇರೋದು. ಅಲ್ಲಿ ಹಳ್ಳಿಯ ಹುಡುಗಿ ರೀತಿ ಇದ್ರೆ ಯಾರು ನನ್ನ ನೋಡೋದೇ ಇಲ್ಲ. ಸರಿಯಮ್ಮ, ನಿನ್ನ ವಯಸ್ಸಿನ ಮಕ್ಕಳಿಗೆ ಏನಾದ್ರೂ ಹೇಳಿದ್ರೆ ಆಮೇಲೆ ಜಗಳಕ್ಕೇನೆ ಬರ್ತೀರಾ. ಈ ದಾರಿಯಲ್ಲಿ ಹೋಗೋದು ಬೇಡ, ಈ ಕಡೆಯಿಂದ ಹೋಗೋಣ, ಈ ಕಡೆಯಿಂದ ಹೋದ್ರೆ ಮನೆ ಹತ್ರ. ಏನಪ್ಪ ನೀವು ನನ್ನ ನಡ್ಕೊಂಡೇ ಕರ್ಕೊಂಡೋಗ್ತೀರಾ? ಈ ಮಧ್ಯೆ ಮಣ್ಣು ಕಲ್ಲಲ್ಲಿ ನಡೆಯಕ್ಕೆ ನನಗೆ ಆಗಲ್ಲಪ್ಪ. ಸಣ್ಣ ವಯಸ್ಸಲ್ಲಿ ಈ ಮಣ್ಣಲ್ಲೇ ನೀನು ಆಟಾಡ್ತಾ ಇದ್ದೆ. ಬೆಳೀತಾ ಬೆಳೀತಾ ಇವಾಗ ಅದು ನಿನ್ಗೆ ಇಷ್ಟ ಆಗ್ತಾ ಇಲ್ಲ. ಯಾವಾಗ ನೋಡಿದ್ರು ಮಣ್ಣಲ್ಲೇ ಇರ್ತಾ ಇದ್ದೆ. ಹೀಗೆ ಚಂದ್ರಯ್ಯ ಹಾಸಿನಿಯ ಬಗ್ಗೆ ಹೇಳ್ಕೊಂಡು ನಡ್ಕೊಂಡೇ ಕರ್ಕೊಂಬರ್ತಾ ಇದ್ರು. ಊರಿನ ಜನರೆಲ್ಲ ಹಾಸಿನಿಯ ಉಡುಗೆಯನ್ನು ನೋಡಿ ನಗ್ತಾ ಇದ್ರು. ಆ ಕಡೆಯಿಂದ ಬರ್ತಾ ಇದ್ದ ಸುಂದರಂ, ಏನಯ್ಯ ನಿನ್ ಮಗಳಿಗೆ ದೊಡ್ಡ ಬಟ್ಟೆ ಏನು ಕೊಟ್ಟಿಲ್ವಾ? ಏನು ಇಷ್ಟು ಚಿಕ್ಕದಾಗಿರುವ ಬಟ್ಟೆ ಕೊಟ್ಟಿದೀಯಾ? ಏನಯ್ಯ ಸುಂದರಂ, ಏನು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀಯಾ? ಮರ್ಯಾದೆಯಿಂದ ನಿಂತು ಮಾತಾಡೋದಾದ್ರೆ ಮಾತಾಡು, ಇಲ್ಲದಿದ್ರೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟೋಗು. ಏನಯ್ಯ, ಏನಾದ್ರೂ ಒಂದ್ ಹೇಳಿದ್ರೆ ನನ್ನನ್ನೇ ಬಯಕ್ ಬರ್ತಿದ್ಯಾ? ಹೋಗು, ಆ ಬೀದಿಯಲ್ಲಿ ನಾಯಿಗಳು ನಿಂತಿದೆ, ಈ ರೀತಿ ಮಾಡ್ರನ್ ಡ್ರೆಸ್ ಹಾಕೊಂಡು ಕರ್ಕೊಂಡೋಗ್ತಾ ಇದೆಯಲ್ವಾ, ಎಲ್ಲಾದ್ರೂ ಕಚ್ಚಿದ್ರೆ ಆವಾಗ ಗೊತ್ತಾಗುತ್ತೆ ನಿನ್ಗೆ. ಹೋಗು ಹೋಗು, ಅದೆಲ್ಲ ನಮಗ್ ಗೊತ್ತು, ನೀನೇನು ಹೇಳೋದ್ ಬೇಡ. ಹೀಗೆ ಚಂದ್ರಯ್ಯ ತನ್ನ ಮಗಳಾದ ಹಾಸಿನಿಯನ್ನು ಮನೆಗೆ ಕರ್ಕೊಂಡೋದ್ರು. ಹೀಗೆ ವೆಣ್ಣಿಲ ಹಾಸಿನಿಯನ್ನು ನೋಡಿದ ತಕ್ಷಣ ತಬ್ಕೋಬೇಕು ಅಂತ ಅಡುಗೆ ಮನೆಯಿಂದ ಓಡಿ ಹತ್ರ ಬಂದ್ಲು. ಅಷ್ಟರಲ್ಲಿ ಹಾಸಿನಿ, ಏ ಅಕ್ಕ ಅಕ್ಕ ನಿಲ್ಲು ನಿಲ್ಲು, ಏನು ಅಡಿಗೆ ಮನೆಯಿಂದ ನೇರವಾಗಿ ಮೈ ಮೇಲೆ ಬೀಳಕ್ ಬರ್ತಾ ಇದೀಯಾ? ಮೊದ್ಲು ಹೋಗಿ ಕೈ ತೊಳಿ, ಕೈ ನೋಡ್ದಾ ಎಷ್ಟೊಂದು ಗಲೀಜಾಗಿದೆ ಅಂತ. ಹಾಸಿನಿ ಹಾಗೆ ಹೇಳಿದಾಗ ವೆಣ್ಣಿಲ ಹೋಗಿ ಕೈಕಾಲ್ ಮುಖ ತೊಳ್ಕೊಂಡು ಆನಂತರ ಬಂದ್ಲು. ಚಂದ್ರಯ್ಯ ಕೋಪದಿಂದ ಇರುವುದನ್ನು ನೋಡಿದ ವೆಣ್ಣಿಲ, ಅಪ್ಪ ಏನಾಯ್ತಪ್ಪ, ಮನೆಯಿಂದ ಹೊರಡುವಾಗ ನೀವು ಸಂತೋಷವಾಗಿದ್ರಿ, ಇವಾಗ ಯಾಕೆ ಇಷ್ಟೊಂದು ಕೋಪದಲ್ಲಿದ್ದೀರಾ? ಅಕ್ಕ, ನಾನು ಏನು ಹೇಳಲಿಲ್ಲ, ನಾನು ಹೋಗಿ ಸ್ನಾನ ಮಾಡಿ ಬರ್ತೀನಿ. ಹಾಗೆ ಹೇಳಿ ವೆಣ್ಣಿಲ ಅವಳ ರೂಮಿಗೆ ಹೋದ್ಲು. ವೆಣ್ಣಿಲ ತಂದೆಯನ್ನು ನೋಡ್ತಾ ಇರುವಾಗ, ಹಾಸಿನಿ ತುಂಬಾ ಬದ್ಲಾಗಿದ್ದಾಳಮ್ಮ. ರಸ್ತೆಯಲ್ಲಿ ಊರಿನ ಜನರೆಲ್ಲ ಹಾಸಿನಿಯನ್ನು ನೋಡಿ ನಗ್ತಾ ಇದ್ರು. ಆ ಸುಂದರ ನಿನ್ ಮಗಳಿಗೆ ಉದ್ದವಾದ ಬಟ್ಟೆನ ತೆಕ್ಕೊಳಕ್ಕೆ ಆಗಿಲ್ವಾ, ಇಷ್ಟು ಸಣ್ಣ ಬಟ್ಟೆ ಹಾಕೊಂಡ್ ಕರ್ಕೊಂಬರ್ತಿದ್ಯಾ ಅಂತ ನನ್ನ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟ. ಹಾಸಿನಿ ಜೊತೆ ನೀನೇ ಮಾತಾಡ್ಬೇಕು. ಅಪ್ಪ, ತಂಗಿಗೆ ನಾನು ಹೇಳ್ತೀನಿ, ಅವಳು ಪಟ್ನದಲ್ಲಿ ಇದ್ಲಲ್ವಾ, ಅದಕ್ಕೆ ಇಷ್ಟೊಂದು ಬದ್ಲಾಗಿದ್ದಾಳೆ ಅಷ್ಟೇ. ಹೀಗೆ ವೆಣ್ಣಿಲ ಮಾತಾಡ್ತಿರುವಾಗ ಜೋರಾಗಿ ಮಳೆ ಬರ್ತಾ ಇತ್ತು. ವೆಣ್ಣಿಲ ಆ ಮಳೆಯನ್ನು ನೋಡ್ತಾ ನಿಂತಿದ್ಲು. ಹೀಗೆ ವೆಣ್ಣಿಲ ಬೇಗ ಅಡುಗೆ ಮನೆಗೆ ಹೋಗಿ ಪಕೋಡವನ್ನು ಮಾಡ್ತಾ ಇದ್ಲು. ತನ್ನ ತಂಗಿ ಸ್ನಾನ ಮಾಡಿ ಬರುವಷ್ಟರಲ್ಲಿ ಅವಳಿಗೆ ಬಿಸಿ ಬಿಸಿ ಪಕೋಡ ರೆಡಿಯಾಗಿತ್ತು. ಅಮ್ಮ ಹಾಸಿನಿ, ನಿನ್ನ ಅಕ್ಕ ನಿನಗೋಸ್ಕರ ಬಿಸಿ ಬಿಸಿ ಪಕೋಡ ಮಾಡಿದಾಳೆ, ಬಂದು ಕೂತು ತಿನ್ಕೊಮ್ಮ. ಅಯ್ಯೋ ಅಪ್ಪ, ನಾನು ಇದನ್ನೆಲ್ಲ ತಿನ್ನೋದ್ನ ಬಿಟ್ಬಿಟ್ಟಿದ್ದೀನಿ. ಈ ಮಳೆಗೆ ಚಿಕನ್ ಪಕೋಡ ತಿಂದ್ರೆ ತುಂಬಾ ಸೂಪರ್ ಆಗಿರುತ್ತೆ. ಹೌದಾ, ಚಿಕನ್ ಪಕೋಡನ ನಾಳೆ ಮಾಡಿ ಕೊಡ್ತೀನಿ. ಇವಾಗ ಮಳೆ ಬರ್ತಾ ಇದೆ ಅಲ್ವಾ, ಈ ಮಳೆಗೆ ಬಿಸಿ ಬಿಸಿ ಪಕೋಡ ತಿಂದ್ರೆ ತುಂಬಾನೇ ರುಚಿಯಾಗಿರುತ್ತೆ.
ಅಕ್ಕ, ಅದು ಆವಾಗಕ್ಕ, ಇವಾಗೆಲ್ಲ ತಣ್ಣಗಿರುವ ಮಳೆಯಲ್ಲಿ ತಣ್ಣಗಿರುವ ಐಸ್ ಕ್ರೀಮ್ ತಿನ್ಬೇಕು. ಏನೋಮ್ಮ ಹಾಸಿನಿ, ನೀನು ತುಂಬಾನೇ ಬದ್ಲಾಗಿದೀಯ. ಊಟದಲ್ಲೂ ಬದಲಾವಣೆ ಮಾಡ್ಕೊಂಡಿರ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಪಟ್ನದಲ್ಲಿ ವೆರೈಟಿ ವೆರೈಟಿ ಫುಡ್ಗಳು ಆರೋಗ್ಯಕ್ಕೆ ಹಾನಿಕಾರವನ್ನು ಉಂಟು ಮಾಡ್ತದೆ ಅಂತ ಎಲ್ಲರೂ ಹೇಳುವುದನ್ನು ಕೇಳಿದೀನಿ. ನೀನು ಹಾಗೆ ಬದಲಾಗಿದೀಯ. ಅಬ್ಬಾ ಅಪ್ಪ, ಮತ್ತೆ ಪುನಃ ಆರಂಭಿಸ್ಬಿಟ್ರಾ? ಇನ್ನು ನಾವು ಚಿಕ್ಕ ಮಕ್ಕಳು ಅಂತ ನಮಗೆ ಬುದ್ಧಿ ಹೇಳ್ತಾ ಇದ್ದೀರಪ್ಪ. ಹಾಸಿನಿ ಹಾಗೆ ಮಾತಾಡುವಾಗ ಚಂದ್ರಯ್ಯ ಏನು ಮಾತನಾಡದೆ ಮೌನವಾಗಿ ನೋಡ್ತಾ ಇದ್ರು. ಚಂದ್ರಿಕನಿಗೆ ಕೋಪ ಬಂದ್ರೂ ಕೂಡ ಕೋಪವನ್ನು ಕಣ್ಣಲ್ಲಿ ತೋರ್ಸ್ಕೊಳ್ಳಿಲ್ಲ. ಮರುದಿನ ವೆಣ್ಣಿಲ ಅಡಿಗೆಯನ್ನು ಮಾಡ್ತಾ ಇದ್ದಾಗ ಹಾಸಿನಿ ಹೊರಗಡೆ ಹೋಗಿ ವ್ಯಾಯಾಮವನ್ನು ಮಾಡ್ತಾ ಇದ್ಲು. ಹೀಗೆ ಸಣ್ಣ ಸಣ್ಣ ಬಟ್ಟೆಯನ್ನು ಹಾಕಿಕೊಂಡು ಹಾಸಿನಿ ಹೊರಗಡೆ ನಿಂತ್ಕೊಂಡು ವ್ಯಾಯಾಮವನ್ನು ಮಾಡ್ತಾ ಇರುವಾಗ ರಸ್ತೆಯಲ್ಲಿ ಹೋಗುವ ಗಂಡಸರೆಲ್ಲ ಬಾಯಿ ಬಿಟ್ಕೊಂಡು ಅವಳನ್ನು ನೋಡ್ತಾ ನಿಂತಿದ್ರು. ಅಕ್ಕ, ಏನಕ್ಕ ಇವರೆಲ್ಲ ವಿಚಿತ್ರವಾಗಿ ನೋಡ್ತಾ ಇದ್ದಾರೆ? ಏನು ಇವರಿಗೆ ಬೇರೆ ಕೆಲ್ಸನೇ ಇಲ್ವಾ? ಬೆಳಿಗ್ಗೆ ಬೆಳಿಗ್ಗೆ ಏನೇ ನೀನು ಇಷ್ಟು ಸಣ್ಣ ಸಣ್ಣ ಬಟ್ಟೆ ಹಾಕೊಂಡಿದ್ದೀಯಾ, ಅದು ಕೂಡ ಹೊರಗಡೆ ಬಂದು ವ್ಯಾಯಾಮ ಮಾಡ್ತಿದ್ದಾಳೆ, ಹೋಗೆ ಒಳಗಡೆ. ಅಕ್ಕ, ನಾನು ಪಟ್ನದಲ್ಲಿ ಇರುವಾಗ ಪ್ರತಿದಿನ ಬೆಳಿಗ್ಗೆ ಜಿಮ್ಮಿಗೆ ಹೋಗ್ತಾ ಇದ್ದೆ, ಆದ್ರೆ ಇಲ್ಲಿ ಜಿಮ್ ಇಲ್ಲ ಅಲ್ವಾ? ಜಿಮ್ಮಿಗೆ ಹೋಗಿ ಎಕ್ಸರ್ಸೈಸ್ ಮಾಡೋದು ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಗೊತ್ತಾ? ನಿನಗೆ ಹೇಗೆ ಗೊತ್ತಾಗುತ್ತೆ? ಆ ದಾರಿಯಲ್ಲಿ ಮತ್ತೆ ಸುಂದರಂ ಬರ್ತಾ ಇದ್ದ. ವೆಣ್ಣಿಲಾ ಹಾಸಿನಿ ನಿಂತಿರುವುದನ್ನು ನೋಡಿ, ಅಮ್ಮ ವೆಣ್ಣಿಲಾ, ಏನಮ್ಮ ನಿನ್ ತಂಗಿ ಮನೆಯೊಳಗೆ ಇರುವ ಹಾಗೆ ಹೊರಗಡೆನೂ ಸುತ್ತಾಡ್ತಾ ಇದ್ದಾಳೆ. ರೋಡಲ್ಲಿ ಹೋಗುವ ಜನರೆಲ್ಲ ನಿನ್ ತಂಗಿನ ನೋಡಕ್ಕೆ ಕ್ಯೂ ಕಟ್ಟಿ ನಿಲ್ತಾರೆ. ಹೋಗಮ್ಮ, ಬೇಗ ನಿನ್ ತಂಗಿನ ಕರ್ಕೊಂಡೊಳಗೋಗು. ಲೇ, ಯಾರೋ ನೀನು? ನಿನ್ನೆ ನೋಡಿದ್ರೆ ನಮ್ ತಂದೆ ಜೊತೆ ಇರುವಾಗ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೆ, ಇವಾಗ ನಮ್ಮ ಅಕ್ಕನ್ ಜೊತೆ ಏನೇನೋ ಮಾತಾಡ್ತಿದ್ದೀಯಾ? ಇನ್ನು ಸ್ವಲ್ಪ ಹೊತ್ತು ಇದೇ ರೀತಿ ನೀನ್ ಮಾತಾಡ್ತಿದ್ರೆ ಪೊಲೀಸಲ್ಲಿ ಕಂಪ್ಲೇಂಟ್ ಮಾಡ್ತೀನಿ. ಬಾಯಿ ಮುಚ್ಕೊಂಡು ಇಲ್ಲಿಂದ ಬೇಗ ಹೊರಟೋಗ್ಬಿಡು. ವಯಸ್ಸಲ್ಲಿ ನಿಮ್ಗಿಂತ ದೊಡ್ಡವನು ಅಂತ ಕೂಡ ಸ್ವಲ್ಪ ಕೂಡ ಸಂಸ್ಕಾರ ಇಲ್ಲದೆ ನನ್ನ ನೋಡಿ ಅವನು ಇವನು ಅಂತ ಮಾತಾಡ್ತಿದ್ದೀಯಾ? ಆ ಚಂದ್ರಯ್ಯ ನಿಮ್ನ ಹೇಗೆ ಬೆಳೆಸಿದಾನೋ, ತಾಯಿಲ್ಲದ ಮಕ್ಳಲ್ವಾ, ಅದಕ್ಕೆ ಹೋದ್ರೆ ಹೋಗ್ಲಿ ಅಂತ ಬೆಳೆಸಿರ್ತಾನೆ. ಹೀಗೆ ಸುಂದರಂ ಹಾಗೆ ಹೇಳಿದಾಗ ಹಾಸಿನಿಗೆ ತುಂಬಾ ಕೋಪ ಬಂತು. ಅವನ್ನ ಹೊಡಿಲಿಕ್ಕೆ ಹತ್ರ ಹೋದ್ಲು. ಆಗ ಚಂದ್ರಿಕಾ ಅವಳನ್ನು ತಡೆದು ಮನೆ ಒಳಗೆ ಹೋಗ್ಲಿಕ್ಕೆ ಹೇಳಿದ್ಲು. ಅಕ್ಕ, ಬಿಡಕ್ಕ ನನ್ನ, ಅವನ್ ಕೆನ್ನೆ ಆರೋಗೋ ರೀತಿ ಎರಡು ಕೊಟ್ಟು ಬರ್ತೀನಿ. ಬಾಯಿ ಮುಚ್ಕೊಂಡು ಸುಮ್ನೆ ಒಳಗೆ ಬಾರೆ. ನೀನು ಈ ರೀತಿ ಅರ್ಕಲು ಬರ್ಕಲು ಬಟ್ಟೆಯನ್ನು ಹಾಕೊಂಡಿದ್ರೆ ಊರಿನ ಜನರು ಬಾಯಿಗೆ ಬಂದಂಗೇನೆ ಮಾತಾಡೋದು. ಹೌದು, ನೀ ಪಟ್ನಕ್ಕೆ ಹೋಗಕ್ ಮುಂಚೆ ಸರಿಯಾಗಿದ್ದೆ ಅಲ್ವಾ? ಇವಾಗ ಯಾಕೆ ಹೀಗೆಲ್ಲ ನಡ್ಕೊಳ್ತಾ ಇದೀಯಾ? ಸರಿ, ಬೇಗ ಹೋಗಿ ಸ್ನಾನ ಮಾಡ್ಕೊಂಬ, ಪೂಜೆ ಮಾಡೋಣ. ಏನು ಪೂಜೆ ಮಾಡದ? ಏನಕ್ಕ ಇನ್ನು ಈ ಹುಚ್ಚು ನಿನ್ನ ಬಿಟ್ಟು ಹೋಗಿಲ್ವಾ? ಹಬ್ಬದ ದಿನಗಳಲ್ಲಿ ಮಾತ್ರ ದೇವರಿಗೆ ಪೂಜೆ ಮಾಡಿದ್ರೆ ಸಾಕು. ಹೀಗೆ ಕೆಲ್ಸ ಇಲ್ಲದೆ ಪ್ರತಿದಿನ ಪೂಜೆ ಮಾಡೋದು ಏನು ಬೇಡ. ಮಳೆ ಅಲ್ವಾ, ಮನೆಗೆ ಹೋಗಿ 4 ದಿನ ಆರಾಮವಾಗಿ ಇದ್ದು ಬರೋಣ ಅಂತ ನೋಡಿದ್ರೆ ನೀನು ನನ್ನ ಕೈಯಲ್ಲಿ ಏನೇನೋ ಮಾಡಕ್ಕೆ ಹೇಳ್ತಿದ್ದೀಯಾ?
ಸರಿ ಅಮ್ಮ, ಸರಿ, ನಿನ್ನಿಷ್ಟ, ನೀನ್ ಏನ್ ಮಾಡ್ಬೇಕು ಅಂತಿದ್ದೀಯಾ ಅದನ್ನೇ ಮಾಡ್ಕೋ. ಹಾಗೆ ಹೇಳಿ ವೆಣ್ಣಿಲ ಅವಳ ಇಷ್ಟಕ್ಕೆ ಅವಳ ಕೆಲ್ಸವನ್ನು ಮಾಡ್ತಾ ಇದ್ಲು. ಹಾಸಿನಿ ಮಾತ್ರ ವ್ಯಾಯಾಮ ಮಾಡಿದ ನಂತರ ಜ್ಯೂಸನ್ನು ಕುಡಿದ್ಲು. ಆವಾಗಷ್ಟೇ ಚಂದ್ರಯ್ಯ ಹೊಲದ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬಂದ್ರು. ಬರ್ತಾ ಬರ್ತಾ ಕೋಪದಿಂದ, ಅಮ್ಮ ಹಾಸಿನಿ, ಹಾಸಿನಿ, ನೀ ಮಾಡಿದ ಕೆಲ್ಸ ಸರಿ ಇಲ್ಲ ಕಣಮ್ಮ. ಏನಾಯ್ತಪ್ಪ? ಆ ಸುಂದರ ನಿನಗೆ ಏನೋ ಹೇಳಲಿಕ್ಕೆ ಬಂದಾಗ ನೀನವನ್ನ ಹೊಡಿಲಿಕ್ಕೋದಂತೆ, ವಯಸ್ಸು ಏನು ನೋಡದೆ ಅವನ್ನ ಬೈದೆ ಅಂತೆ. ಊರಿನ ಜನರೆಲ್ಲ ನಿನ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಊರಲ್ಲಿ ನಾನ್ ತಲೆ ಎತ್ಕೊಂಡು ನಡಿಯಕ್ಕಾಗ್ತಾ ಇಲ್ಲ, ನನ್ ಗೌರವನೇ ಹಾಳಾಗೋಯ್ತು. ಸರಿಯಪ್ಪ, ಹಾಗಾದ್ರೆ ನನ್ ಮನೆಯಿಂದ ಪಟ್ನಕ್ಕೇನೆ ಹೊರಟೋಗ್ತೀನಿ. ನನ್ನಿಂದ ನಿಮ್ಗೆ ತುಂಬಾ ಕಷ್ಟ ಆಗ್ತಿದೆ ಅಲ್ವಾ? ಹಾಸಿನಿ, ಏನೇ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ಮತ್ತೆ ಇನ್ನೇನಕ್ಕ, ನಾನು ಬಂದಾಗಿನಿಂದ ನೋಡ್ತಾ ಇದ್ದೀನಿ, ನಾನು ಹಾಕೊಳ್ಳುವ ಬಟ್ಟೆ ಬಗ್ಗೆ ಮಾತಾಡ್ತೀರಾ, ನಾನು ತಿನ್ನುವ ಊಟದ ಬಗ್ಗೆ ಮಾತಾಡ್ತೀರಾ, ರೋಡಲ್ಲಿ ಯಾವನೋ ಏನೋ ಕಿರ್ಚ್ಕೊಂಡು ಹೋಗ್ತಾನೆ ಅಂದ್ರೆ ಅದಕ್ಕೆಲ್ಲ ನಾನೇ ಕಾರಣನಾ? ಊರಿಂದ ಬಂದು 4 ದಿನ ಇಲ್ಲಿ ಚೆನ್ನಾಗಿ ಇದ್ದು ಹೋಗೋಣ ಅಂತ ಆಲೋಚನೆ ಮಾಡಿದ್ರೆ ನೀವು ನಿಮ್ಮಿಷ್ಟಕ್ಕೆ ಏನೇನೋ ಹೇಳ್ತೀರಾ. ರಸ್ತೆಯಲ್ಲಿ ನಾಯಿಗೆ ಬೊಗಳಿದ್ರೆ ಅದಕ್ಕೂ ಕೂಡ ನಾನೇ ಕಾರಣನಾ? ಅದಲ್ಲಮ್ಮ, ನಾನು ಏನ್ ಹೇಳಲಿಕ್ಕೆ ಬರ್ತಾ ಇದ್ದೀನಿ ಅಂದ್ರೆ, ನೀವು ನನಗೆ ಏನ್ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ನಾನು ನನ್ನ ಸ್ವಂತ ದುಡಿಮೆಯಲ್ಲಿ ಆರಾಮವಾಗಿ ಇದ್ಕೊಂಡು ಹೋಗ್ಬೋದು. ಆದ್ರೆ ನೀವೆಲ್ಲ ನನ್ನ ಯಾಕೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದೀರಾ? ನೀವು ಆಲೋಚನೆ ಮಾಡಿದೀರಾ? ನೀವು ಕೂತ್ಕೊಂಡು ತಿನ್ನೋದು ಕೂಡ ನನ್ನ ಹಣದಲ್ಲೇ. ಯಾವತ್ತಾದ್ರೂ ನೀವು ಒಂದಿನ ಆದ್ರೂ ಆಲೋಚನೆ ಮಾಡಿದೀರಪ್ಪ? ಹೀಗೆ ಹಾಸಿನಿ ಮಾತಾಡುವಾಗ ಚಂದ್ರಯ್ಯ ಮಗಳ ಮಾತನ್ನು ಕೇಳಿ ಕಣ್ಣೀರು ಹಾಕಿದ್ರು. ವೆಣ್ಣಿಲ ಕೋಪದಿಂದ ಹಾಸಿನಿಯ ಕೆನ್ನೆಗೆ ಒಂದೇಟನ್ನು ಕೊಟ್ಲು. ಅಕ್ಕ, ನನ್ನ ಒಡೆಯುವ ಅಧಿಕಾರ ನಿನ್ಗೆ ಯಾರ್ ಕೊಟ್ಟಿದ್ದು? ಹಾಗೆ ಹೇಳಿದ ತಕ್ಷಣ ಮತ್ತೊಮ್ಮೆ ಹಾಸಿನಿಗೆ ಒಂದೇಟು ಹೊಡೆದ್ಲು. ಹೌದು, ನಿನ್ ಬಗ್ಗೆ ನೀನು ಏನೇ ತಿಳ್ಕೊಂಡಿದ್ದೀಯಾ? ಪಟ್ನಕ್ಕೆ ಹೋಗಿ ಓದಿ ಕೆಲ್ಸ ಮಾಡಿದ್ರೆ ನೀನೇನು ದೊಡ್ಡ ಇವಳಾ? ತಂದೆ ಮಾತ್ರ ಇಲ್ಲದಿದ್ರೆ ಇವತ್ತು ನೀನು ಈ ಸ್ಥಾನಕ್ಕೆ ಬಂದಿರ್ತೀಯಾ? ಅವರು ಕಳ್ಳು ಮುಳ್ಳು ಎಲ್ಲ ನೋಡದೆ ಹೊಲದಲ್ಲಿ ಕಷ್ಟಪಟ್ಟು ಕೆಲ್ಸ ಮಾಡಿ ಕೂಡಿಟ್ಟ ಹಣದಲ್ಲಿ ನಿನ್ನ ಪಟ್ನಕ್ಕೆ ಕರ್ಕೊಂಡೋಗಿ ಬಿಟ್ಟು ಓದಿಸಿದ್ರಲ್ವಾ, ಅದೇ ಅವ್ರು ಮಾಡಿದ ತಪ್ಪಾ? ತಂದೆಗೇನೆ ಎದುರುತ್ರ ಕೊಡ್ತೀಯ ನೀನು? ಅಮ್ಮ ವೆಣ್ಣಿಲ, ಅಪ್ಪ ನೀವು ಏನ್ ಮಾತಾಡ್ಬೇಡಿ ಅಪ್ಪ. ನೀವು ಸಣ್ಣ ಹುಡುಗಿ ಸಣ್ಣ ಹುಡುಗಿ ಅಂತ ಮುದ್ದಿನಿಂದ ಇವಳನ್ನ ಸಾಕಿದ್ರಲ್ವಾ, ಅದಕ್ಕೇನೆ ಇವಳು ಇಷ್ಟೊಂದು ಓದಿದೀನಿ ಅಂತ ದುರಂಕಾರದಿಂದ ಮಾತಾಡೋದು. ಏನೇ ಹಾಸಿನಿ, ತಾಯಿ ಇಲ್ಲದ ಮಕ್ಳಲ್ವಾ, ಮುದ್ದಿನಿಂದ ಸಾಕೋಣ, ಮಕ್ಳು ಕೇಳೋದೆಲ್ಲ ಮಾಡ್ಕೊಡೋಣ ಅಂತ ತಂದೆ ಆಲೋಚನೆ ಮಾಡಿದ್ರಲ್ಲ, ಆ ಆಲೋಚನೆ ತಪ್ಪಾ? ಆವತ್ತು ನನ್ ತಂಗಿ ಓದ್ಲಿ, ನಾನ್ ಓದೋದ್ ಬೇಡ ಅಂತ ನಾನು ಗ್ರಾಮದಲ್ಲೇ ಇದ್ಕೊಂಡು ನಿನ್ನ ಪಟ್ನಕ್ಕೆ ಕರ್ಕೊಂಡೋಗಿ ಓದ್ಸಿ ಅಪ್ಪ ಅಂತ ಹೇಳ್ದೆ ಅಲ್ವಾ? ನಾನ್ ಬಿಟ್ಕೊಟ್ಟಿದ್ರಿಂದನೇ ಇವತ್ತು ನೀನು ಈ ಸ್ಥಾನದಲ್ಲಿದ್ದೀಯ. ನಾನ್ ಮಾತ್ರ ಬಿಟ್ಕೊಡದಿದ್ರೆ ಇವತ್ತು ನೀನು ಈ ಸ್ಥಾನದಲ್ಲಿ ಇರ್ತಾ ಇದ್ದ?
ನಮ್ಮ ಕಟ್ಟುಪಾಡ್ನೆಲ್ಲ ಮರ್ತೋಗಿ ನೀನು ನಿನ್ನ ಇಷ್ಟ ಬಂದಂಗೆ ಮಾತಾಡ್ತಾ ಇದ್ದೀಯಾ? ಇಂದಿನಿಂದ ಆದ್ರೂ ನಿನ್ನಲ್ಲಿ ಬದಲಾವಣೆ ಆಗ್ಬೇಕು. ವೆನ್ನಿಲಾ ಹೇಳುವ ಒಂದೊಂದು ಮಾತು ಕೂಡ ಹಾಸಿನಿಯ ಮನಸ್ಸಲ್ಲಿ ಬದಲಾವಣೆಯನ್ನು ತಂದಿತು. ಒಳಗೊಳಗೆ ದುಃಖ ಪಡುತ್ತಾ ತನ್ನ ತಂದೆಯ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೂಡ ಕೇಳಿದ್ಲು. ಅಪ್ಪ, ನನ್ನನ್ನು ಕ್ಷಮಿಸಿ ಅಪ್ಪ, ನನ್ನನ್ನು ಕ್ಷಮಿಸಿ. ನಿಮ್ ಮನ್ಸಿಗೆ ಬೇಜಾರಾಗುವ ರೀತಿ ನಾನು ನಡ್ಕೊಂಡೆ. ಪಡ್ಬೇಡಮ್ಮ, ಹಾಗೆ ಅಳ್ಬೇಡ. ಅಕ್ಕ, ನನ್ನ ಕ್ಷಮಿಸೇ. ಇನ್ನು ಅಳ್ಬೇಡ ಕಣೆ. ನೀನು ಮಾಡಿದ ತಪ್ಪಿಗೆ ಯಾವಾಗ ಪಶ್ಚಾತ್ತಾಪ ಪಡ್ತೀಯೋ ಆವಾಗ್ಲೇ ನಿನ್ ತಪ್ಪೆಲ್ಲ ಸರಿಯಾಯ್ತು. ಸರಿ, ಇನ್ ಮುಂದೆ ಅಳ್ಬೇಡ. ರೂಮೊಳಗೆ ಹೋಗಿ ನಿನ್ಗೆ ಏನ್ ಬೇಕೋ ಅದ್ನ ಮಾಡ್ಕೊಂಡ್ ತಿನ್ನು. ನಾನು ಏನು ಕೇಳೋದಿಲ್ಲ. ನನ್ನಿಂದ ಬೇಜಾರಾಗಿದ್ರೆ ನನ್ನನ್ನು ಕ್ಷಮಿಸು. ಅಕ್ಕ, ಇವತ್ತು ನಾನೇ ಅಡಿಗೆ ಮಾಡ್ತೀನಿ. ತಂದೆಗೆ ಇಷ್ಟವಾದ ಎಲ್ಲ ಅಡುಗೆಯನ್ನು ನಾನೇ ಮಾಡ್ತೀನಿ. ಹಾಸಿನಿಯಲ್ಲಾದ ಬದಲಾವಣೆಯನ್ನು ನೋಡಿ ಚಂದ್ರಯ್ಯ, ವೆಣ್ಣಿಲ ತುಂಬಾ ಸಂತೋಷಪಟ್ರು. ಅಂದಿನಿಂದ ಹಾಸಿನಿ ಹಳ್ಳಿಯ ಹುಡುಗಿಯಾಗೇ ನಡ್ಕೊಂಡ್ಲು. ಎಲ್ಲರಿಗೂ ಗೌರವವನ್ನು ಕೊಡುತ್ತಾ, ಎಲ್ಲರ ಮುಂದೆ ತಲೆ ತಗ್ಗಿ ನಡೆಯುತ್ತಾ ಎಲ್ಲರ ಬಳಿ ಒಳ್ಳೆ ಹೆಸರನ್ನು ಪಡ್ಕೊಂಡ್ಲು. ಮಗಳನ್ನು ನೋಡಿ ಚಂದ್ರಯ್ಯ ಕೂಡ ತುಂಬಾ ಸಂತೋಷಪಟ್ರು. ವೆಣ್ಣಿಲ ಕೂಡ ಯಾವ ಕಷ್ಟನೂ ಬಾರದ ಹಾಗೆ ಎಂದಿನಂತೆ ತನ್ನ ತಂಗಿಯನ್ನು ನೋಡಿಕೊಂಡ್ಲು.